ಇವ್ರದ್ದು ಇದೇ ಅಲ್ವಾ ತಂತ್ರಗಳು, ಹೆದರ್ಸೋದು ಬೆದರ್ಸೋದು, ಕೋರ್ಟು ಅವು ಇವು ಇವೆಲ್ಲ ಹೆದರ್ತೀವ? ಅವರು see, RSS is an unregistered, unregulated, unconstitutional body. ಇವ್ರಿಗೆ ಯಾಕ್ರಿ ಹೆದರ್ಬೇಕು ನಾನು? ಬುದ್ಧ ಬಸವ ತತ್ವ ನನ್ನಲ್ಲಿದೆ, ಅಂಬೇಡ್ಕರ್ ಅವರ ಹೋರಾಟ ರಕ್ತ ನನ್ನಲ್ಲಿದೆ. ಇವ್ರ ಹತ್ರ ಏನಿದೆ ಕಲಿಯೋದಿದೆ ನನಗೆ RSS ಅವ್ರ ಹತ್ರ? ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಂದರೆ ಯಾಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳಲ್ಲ ಇವರು? ಎಲ್ಲಿಂದ ಬರ್ತಾ ಇದೆ ಇವರಿಗೆ ಇಷ್ಟೊಂದು ಅನುದಾನ? ಯಾಕೆ ಮೋಹನ್ ಭಾಗವತ್ ಅವರಿಗೆ ಏನು ಅಡ್ವಾನ್ಸ್ ಸೆಕ್ಯೂರಿಟಿ ಲಯಸನ್ ಸಿಗ್ತಾ ಇದೆ? Minister of External Affairs, Home Minister of ಇಂಡಿಯಾಗೆ ಸಿಗುವಂಥ ಸೆಕ್ಯೂರಿಟಿ ಇವರಿಗೆ ಯಾಕೆ? ಇವರು ಯಾರು ಟ್ಯಾಕ್ಸೇ ಕಟ್ತಾ ಇಲ್ಲ, ಟ್ಯಾಕ್ಸ್ ಪೇಯರ್ಸ್ದು ದುಡ್ಡು ಯಾಕೆ ಹೋಗ್ತಾ ಇದೆ ಇವರಿಗೆ? ಇವ್ರಿಗೆ ಏನು ಭದ್ರತೆ ಕೊಡ್ತಾ ಇದ್ದಾರೆ? ತೆರಿಗೆ ಹಣದಲ್ಲೇ ಕೊಡ್ತಾ ಇರೋದಲ್ಲ. ಅಥವಾ ಬೇರೆ ಖಾಸಗಿ ಸಂಸ್ಥೆಗಳಿಗೆ ಇಂಥ ಸೆಕ್ಯೂರಿಟಿ ಕೊಟ್ಟಾಗ ಅವರು ಮರುಪಾವತಿ ಮಾಡ್ತಾರೆ ಸರ್ಕಾರಕ್ಕೆ. ಇವ್ರು ಮರುಪಾವತಿ ಮಾಡ್ತಾ ಇದ್ದಾರಾ? ಮಾಡ್ತಾ ಇದ್ರೆ ಹೇಗೆ ಮಾಡ್ತಾ ಇದ್ದಾರೆ? ಯಾಕಂದ್ರೆ ಇವರೇ ಹೇಳೋದು ನಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇಲ್ಲ, ನಮ್ಮ ಹತ್ರ ರಿಜಿಸ್ಟ್ರೇಷನ್ ಇಲ್ಲ. ನಾವು ಇವೆಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದೀವಲ್ಲ, ಅದಕ್ಕೆ ನಮ್ಮ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ, ಡಿಫಮೇಷನ್ ಹಾಕ್ತಾ ಇದ್ದಾರೆ. ಹಾಕ್ಲಿ, ಅದಕ್ಕೇನಿದೆ? ಇಡೀ ರಾಷ್ಟ್ರ ತುಂಬ ಹಾಕ್ಕೊಳ್ಳಿ ಬೇಕಿದ್ರೆ. ನಾವು ಸತ್ಯದ ಪರವಾಗಿದ್ದೀವಿ. ಈ ಸತ್ಯ ಇವತ್ತಿಲ್ಲ ನಾಳೆ ಹೊರಗೆ ಬರಬೇಕು. 100 ವರ್ಷ ನಡೆಸ್ತಾ ಇದ್ದೀವಿ ಅಂದರೆ ಇನ್ನೂ 100 ವರ್ಷ ನಡಿಬೇಕಂತ ಏನು ಕಂಪಲ್ಸರಿ ಇಲ್ಲ. ಸಂವಿಧಾನ ಇದೆ, ಸಂವಿಧಾನದ ಪ್ರಕಾರ ಎಲ್ಲರೂ ನಡ್ಕೊಂಡ್ರೆ ಒಳ್ಳೆಯದು.